ಗೀತಾ ಮಹಾತ್ಮೆ. ಯದ್ಯದಾಚರತಿ ಶ್ರೇಷ್ಠಃ ತತ್ತದೇವೇತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ಲೋಕಸ್ತದನುವರ್ತತೆ. ಶ್ರೇಷ್ಠರು ಯಾವುದನ್ನು ಆಚರಿಸುತ್ತಾರೆಯೋ ಇತರರು ಅದನ್ನೇ ಅನುಸರಿಸುತ್ತಾರೆ. ಅವರು ಯಾವುದನ್ನು ಆದರ್ಶವೆಂದು ಭಾವಿಸುತ್ತಾರೆಯೋ ಉಳಿದವರು ಕೂಡ ಅದನ್ನೇ ಸ್ವೀಕರಿಸುತ್ತಾರೆ. ಶ್ರೇಷ್ಠ ಪುರುಷರ ಆಚರಣೆಗಳಿಂದ ಎಲ್ಲ ಜನರು ಪ್ರೇರಣೆ ಪಡೆಯುತ್ತಾರೆ. ಅಂಥವರನ್ನೇ ಪ್ರಮಾಣವೆಂದು ಗೌರವಿಸಿ ಅನುಸರಿಸಬೇಕು ಎಂಬ ಪ್ರಾಮಾಣಿಕ ಪ್ರಯತ್ನವನ್ನು ಸಮಾಜ ಮಾಡುತ್ತದೆ. ಹಾಗಾಗಿ ಕರ್ತವ್ಯಗಳನ್ನು ಮಾಡುವುದರಲ್ಲಿ ನಾವು ತೋರುವ ಶ್ರದ್ಧೆ ಭಕ್ತಿಗಳ ಮೂಲಕ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಸಮಾಜಕ್ಕೆ ಪ್ರೇರಕ ಶಕ್ತಿಯಾಗುತ್ತೇವೆ ಎಂದು 3ನೇ ಅಧ್ಯಾಯದ 21ನೇ ಶ್ಲೋಕದಲ್ಲಿ ಭಗವಂತ ಅರ್ಜುನನಿಗೆ ಹೇಳುತ್ತಾನೆ. ಯಥಾ ರಾಜ ತಥಾ ಪ್ರಜಾ ಎಂಬ ನಾಣ್ಣುಡಿಯಂತೆ ಇಲ್ಲಿ ಕರ್ಮದ ಮಹತ್ವವನ್ನು ತಿಳಿಸುತ್ತಾ ಸಾಗಿದ್ದಾನೆ ಭಗವಂತ. ಕರ್ಮ ಯಾಕೆ ಮಾಡಬೇಕು? ಜಗತ್ತಿನ ಉಳಿವೇ ಕರ್ಮದಲ್ಲಿದೆ. ವಿಹಿತ ಕರ್ಮಗಳನ್ನು ಮಾಡಿಯೇ ರಾಜ ಮಹಾರಾಜರು ಮೋಕ್ಷ ಪಡೆದಿದ್ದಾರೆ. ಕರ್ಮ ಮಾಡದೇ ಇರುವುದು ಜಾಣತನವಲ್ಲ. ನಾವು ಏನು ಮಾಡುತ್ತೇವೆ ಎಂಬುದು ಮುಖ್ಯವಲ್ಲ, ಯಾವ ಸಂದರ್ಭದಲ್ಲಿ ಯಾವ ರೀತಿ ನಡೆದುಕೊಳ್ಳುತ್ತೇವೆ ಎನ್ನುವುದು ಮುಖ್ಯ. ಭೀಷ್ಮ, ದ್ರೋಣ, ಕರ್ಣ ಮೊದಲಾದವರು ನಿಷ್ಠಾವಂತರಾಗಿ ಕರ್ಮಯೋಗಿಗಳಾಗಿದ್ದರೂ ಸಹ ಪಾಪಕ್ಕೆ ಭಾಜನರಾದರು. ಅವರು ದುರ್ಯೋಧನನಿಗೆ ಸಹಾಯ ಮಾಡದಿರುತ್ತಿದ್ದರೆ ಈ ಯುದ್ಧವೇ ಆಗುತ್ತಿರಲಿಲ್ಲ. ಹೀಗಾಗಿ ನಾವು ಕೈಗೊಳ್ಳುವ ನಿರ್ಧಾರ, ಮಾಡುವ ಕರ್ಮ ಸಮಾಜದ ಅಳಿವು ಉಳಿವಿನ ಪ್ರಶ್ನೆಯಾಗಿರುತ್ತದೆ. ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರುವವರಿಗೆ, ಆಡಳಿತದ ಚುಕ್ಕಾಣಿ ಹಿಡಿದವರಿಗೆ, ಅವರನ್ನು ಅನುಸರಿಸುವವರಿಗೆ ಎಲ್ಲರಿಗೂ ಶ್ರೀಕೃಷ್ಣ ಪರಮಾತ್ಮ ಮಾರ್ಗದರ್ಶನ ಮಾಡಿದ್ದಾನೆ. ಒಟ್ಟಿನಲ್ಲಿ ಭಗವದ್ಗೀತೆ ಅರಿತಷ್ಟು ಇನ್ನೂ ಅರಿವಿನ ಆಳಕ್ಕೆ ಇಳಿಸುವ ಬೃಹದ್ ಜ್ಞಾನ ಭಂಡಾರವೇ ಆಗಿದೆ. ಹರಿ ಓಂ.